Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮದುವೆಯಾಗಿ 2 ತಿಂಗಳಿಗೆ ಪ್ರಾಣ ಕಳೆದುಕೊಂಡಿದ್ದಾಳೆ ನವ ವಿವಾಹಿತೆ. ಹನಿಮೂನ್ಗೆ ಹೋಗಿದ್ರು, ಅರ್ಧಕ್ಕೆ ವಾಪಸ್ ಬಂದ್ರು. ತೀವ್ರವಾಗಿ ಮರಣಹೊಂದಿದಂತ ಆ ನವ ವಿವಾಹಿತೆ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿಕೊಂಡಿದ್ರು. ಆರೋಗ್ಯದಲ್ಲಿ ಸಾಕಷ್ಟು ದೊಡ್ಡ ಬದಲಾವಣೆ ಆಯಿತು. ಪ್ರಾಣವನ್ನು ಉಳಿಸಿಕೊಳ್ಳಬೇಕು ಅಂತ ಹೇಳಿ ಅವರ ಕುಟುಂಬಸ್ಥರು ಆಕೆಯನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಬಟ್ ಆಕೆ ಜೀವಂತವಾಗಿ ಉಳಿಲಿಲ್ಲ. ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ವರದಕ್ಷಿಣೆ ಕಿರುಕುಳ, ಆತ್ಮಹತ್ಯೆಗೆ ಪ್ರಚೋದನೆ ಆರೋಪದಲ್ಲಿ ಪ್ರಕರಣ ದಾಖಲಾಗಿದೆ. ಪತಿ ಸೂರಜ್ ಹಾಗೂ ಕುಟುಂಬಸ್ಥರ ವಿರುದ್ಧ ಆರೋಪ ಇದು. ramamurthy nagar police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ramamurthy nagar police ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಹನಿಮೂನಿಗೆ ಅಂತ ಹೋಗಿದ್ರು. ಆಡಂಬರ ಮತ್ತು ವೈಭವೋಪೇತ ಮದುವೆ ಅದು. ಸಹಜವಾಗಿ ಬಡವರ ಮದುವೆ ಆದ್ರೆ ಒಂದು 10 ಮದುವೆ ಆಗ್ತಿದ್ವೇನೋ ಆ ಖರ್ಚಿನಲ್ಲಿ. ಅಂಥ ವೈಭವದ ಮದುವೆಯ ನಂತರದಲ್ಲಿ ಅವರ ಜೀವನ ವೈಭವ ಇತ್ತ ಅಂತ ಹೇಳಿದ್ರೆ ಖಂಡಿತವಾಗೂ ಇಲ್ಲ. ಮದುವೆಯಾಗಿದ್ದ 1 ತಿಂಗಳಲ್ಲೇ ವೈಭವದ ಬದಲಾಗಿ ನರಕ ಶುರುವಾಯಿತು. ಗಂಡ ಹೆಂಡತಿಯ ನಡುವೆ ಸಂಸಾರದಲ್ಲಿ ಬಿರುಕು ಶುರುವಾಯಿತು. ಹನಿಮೂನ್ಗೆ ಹೋಗಿ ಖುಷಿಯಾಗಿ ಕಾಲ ಕಳಿಬೇಕಾಗಿದ್ದಂಥ ದಂಪತಿ ಅರ್ಧಕ್ಕೆ ನಿಲ್ಲಿಸಿ ವಾಪಸ್ ಬಂದರು. ಮನಸ್ತಾಪಗಳು ಜಾಸ್ತಿ ಆಗ್ತಾ ಹೋಯಿತು. ಈ ಕಾರಣದಿಂದಾಗಿ ನೊಂದಿದ್ದಂಥ ಆ ಗಾನವಿ, ಮೃತ ಗಾನವಿ ತನ್ನ ತವರು ಮನೆಗೆ ಹೋಗಿ ನೆಮ್ಮದಿಯನ್ನು ಕಂಡುಕೊಳ್ಳುವ ಪ್ರಯತ್ನದಲ್ಲಿದ್ಲು. ಆದರೆ ನಿರಂತರವಾಗಿ ಆ ಕಡೆಯಿಂದ ಪ್ರಚೋದನೆಗಳು ಬರ್ತಾ ಇದ್ದ ಕಾರಣಕ್ಕಾಗಿ ಮದುವೆಯಾದ 1.5 ತಿಂಗಳಿಗೆ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ. ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಮಾತ್ರವಲ್ಲ, ಕುಟುಂಬಸ್ಥರು ಆಗ್ರಹ ಮಾಡ್ತಾ ಇದ್ದಾರೆ, ಅವನು ಇಂಥ ನೀಚ ಕೆಲಸ ಮಾಡಿದ್ದಾನೆ, ಅವನಿಗೆ ಮತ್ತು ಅವರ ಕುಟುಂಬಕ್ಕೆ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ. ಎಸ್ ಗಾನವಿ ಸಂಬಂಧಿಕರಿಂದ ಪ್ರತಿಭಟನೆ, ಆರೋಪಿಗಳನ್ನ ಬಂಧಿಸಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಪತಿ ಸೂರಜ್, ಅವರ ಅಣ್ಣ ಸಂಜಯ್ ಹಾಗೂ ಅವರ ತಾಯಿ ಜಯಂತಿ ಮೂವರನ್ನು ಬಂಧಿಸಬೇಕು ಅನ್ನುವ ಆಗ್ರಹ ಕೇಳಿ ಬಂದಿದೆ. ಸೂರಜ್ ಕುಟುಂಬದ ವಿರುದ್ಧ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಮದುವೆಯಾಗಿ 1.5-2 ತಿಂಗಳಿಗೆ ಗಾನವಿ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾಳೆ. ಇದೊಂದು ಅಚಾತುರ್ಯ, ಅನಾಹುತ. ಆಕೆಯಂತ ದುಡುಕಿನ ಸ್ವಭಾವದ ನಿರ್ಧಾರವನ್ನು ತೆಗೆದುಕೊಳ್ಳಬಾರ್ದಾಗಿತ್ತು. ಸಾಂಸಾರಿಕ ಜೀವನ ಹದಗೆಟ್ಟರೂ ಕೂಡ ತನ್ನ ಜೀವನವನ್ನು ಕಳೆಯುವಂತ ಹಕ್ಕು ಆಕೆಗಿತ್ತು. ಬಟ್ ಹೀಗೆ ಒಂದು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡ್ಲು. ತುಂಬಾ ತೀವ್ರ ಅಸ್ವಸ್ಥಳಾಗಿದ್ಲು.
ಸೆಗ್ಮೆಂಟ್ಗೆ ಅಂಜನಣ್ಣ FIRಗೆ. ಸೆಗ್ಮೆಂಟ್ಗೆ ಅಂಜನಣ್ಣ FIRಗೆ. ಸೆಗ್ಮೆಂಟ್ಗೆ ಅಂಜನಣ್ಣ.
ಎಸೆದು ಕುಟುಂಬಸ್ಥರ ಆಕ್ರಂದನದ ಮಾತುಗಳು, ಆಕ್ರೋಶ ಭರಿತರಾಗಿದ್ದಾರೆ. ತಮ್ಮ ಮನೆಯ ನವವಿವಾಹಿತೆ ಗಾನವಿಯನ್ನ ಕಳೆದುಕೊಂಡಿದ್ದಾರೆ. ಒಂದು ತುಂಬು ಜೀವನವನ್ನ ನಡೆಸಬೇಕಾಗಿತ್ತು. ಸುದೀರ್ಘ ಜೀವನದ ಕನಸನ್ನ ಆಕೆ ಕಟ್ಟಿಕೊಂಡಿದ್ಲು. ಆದ್ರೆ ಆ ಕನಸು ಹೀಗೆ ಕಮರಿ ಹೋಗುತ್ತೆ ತನ್ನದಲ್ಲದ ತಪ್ಪಿಗೆ ಅಂತ ಹೇಳಿದ್ರೆ ಯಾವ ಕುಟುಂಬಸ್ಥರು ತಾನೇ ಅದನ್ನು ಸಹಿಸಿಕೊಳ್ಳಲು ಸಾಧ್ಯ? ಯಾವ ಕುಟುಂಬಸ್ಥರು ತಾನೇ ಅದನ್ನು ಅರಗಿಸಿಕೊಳ್ಳಲು ಸಾಧ್ಯ? ಆಕೆಯನ್ನ ಕೊಲಂಬಿಯಾ ಆಸ್ಪತ್ರೆಗೆ ದಾಖಲಿಸಿ ಗುಣಮುಖರಾಗಿಸುವಂತಹ ಬಹಳ ದೊಡ್ಡ ಪ್ರಯತ್ನ ನಡೀತಾ ಇದ್ರೂ ಕೂಡ ಅದು ಸಾಧ್ಯವಾಗಲಿಲ್ಲ. ಸೊ ಈ ಕಾರಣದಿಂದಾಗಿ ಆಕೆಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಆಕೆಯ ಜೀವಕ್ಕೆ ಕುತ್ತು ತಂದಂಥವರಿಗೆ ಶಿಕ್ಷೆಯಾಗಬೇಕು ಅಂತ ಹೇಳಿ ಗಾನವಿ ಪೋಷಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೂರಜ್ನ ಅಣ್ಣ ಸಂಜಯ್, ಅವರ ತಾಯಿ ಜಯಂತಿ, ಅವರೆಲ್ಲರ ವಿರುದ್ಧವೂ ಕೂಡ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಕ್ರಮ ತೆಗೆದುಕೊಳ್ಳಬಹುದು, ಹೋದ ಜೀವ ಅಂತೂ ವಾಪಸ್ ಬರುವುದಿಲ್ಲ. ಬಟ್ ಇಂಥವರಿಗೆ ಪಾಠ ಕಲಿಸಬೇಕಾಗತ್ತೆ. ಅಮಾಯಕರ ಬಾಳಿನಲ್ಲಿ ಆಟ ಆಡುವಂಥವ್ರು, ಅಮಾಯಕರ ಪಾಲಿಗೆ ನರಕ ದರ್ಶನ ಮಾಡಿಕೊಳ್ಳುವಂಥವ್ರು, ಕೇವಲ ವರದಕ್ಷಿಣೆಗಾಗಿ ಇಂಥದ್ದೊಂದು ಕೃತ್ಯ ನಡೆಯುತ್ತೆ ಅಂತ ಹೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ, ನಾವು ಯಾವ ಕಾಲದಲ್ಲಿದ್ದೇವೆ ಅಂತ ಹೇಳಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ನಿಜಕ್ಕೂ ಕೂಡ ಇದು ಅತ್ಯಂತ ಹೃದಯ ವಿದ್ರಾವಕ ಘಟನೆ ಇದು. ಯಾಕಂತ ಹೇಳಿದ್ರೆ ಆಕೆಗೆ ವೈಭವೋಪೇತವಾಗಿ ಮದುವೆ ಮಾಡಿಕೊಟ್ಟಿದ್ರು. ಅರಮನೆ ಮೈದಾನದಲ್ಲಿ ಅತ್ಯಂತ ಅದ್ಧೂರಿಯಿಂದ ಮದುವೆ, ಅಷ್ಟೇ ಅದ್ಧೂರಿಯಾಗಿ ಅವರ ಜೀವನ ಇರುತ್ತೆ ಅಂತ ಅವರ ತಂದೆ ತಾಯಿಗಳು ಕನಸ್ಕೊಂಡಿದ್ರು. ಬಟ್ ಈ ರೀತಿ ದುರಂತ ಅಂತ್ಯ ಆಗುತ್ತೆ ಅಂತ ಖಂಡಿತವಾಗಿಯೂ ಕೂಡ ಅಂದುಕೊಂಡಿರ್ಲಿಲ್ಲ. ಈಗ ಇವರ ವರ್ಷನ್ ಏನಿದೆ, ಯಾವ ಕಾರಣಕ್ಕಾಗಿ ಅವರಿಬ್ಬರ ಮಧ್ಯೆ ಬಿರುಕು ಸೃಷ್ಟಿಯಾಯಿತು, ಈಗ ಅವರನ್ನ ಅರೆಸ್ಟ್ ಮಾಡುವ ನಿಟ್ಟಿನಲ್ಲಿ ಪೊಲೀಸರು ಕ್ರಮ ತೆಗೆದುಕೊಳ್ತಾ ಇದ್ದಾರೆ, ಹೇಗೆ?
ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ನಾವು 21st ಸೆಂಚುರಿಲಿ ಇದ್ರೂ ಕೂಡ ಇನ್ನೂ ಕೂಡ ವರದಕ್ಷಿಣೆ ಅಂತೇಳಿ ಈ ಒಂದು ಮೌಢ್ಯತೆಯಲ್ಲೇ ಇನ್ನೂ ಹಲವರು ತೊಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲೂ ಕೂಡ ಅದೇ ರೀತಿಯಾಗಿರುವಂಥದ್ದು. ಮೃತಪಟ್ಟಿರುವಂಥ ಗಾನವಿ ಏನಿದ್ರೆ ಅವರ ಪತಿ ಮತ್ತು ಅವರ ಕುಟುಂಬಸ್ಥರು ಈಕೆಗೆ ವರದಕ್ಷಿಣೆಗೋಸ್ಕರ ಕಿರುಕುಳವನ್ನ ಕೊಡ್ತಾ ಇದ್ರು ಅಂತ ಹೇಳಿ ಆರೋಪವನ್ನು ಮಾಡಿರುವಂಥದ್ದು. ಕೇವಲ 1.5 ತಿಂಗಳು ಅಷ್ಟೇ ಆಗಿತ್ತು ಮದುವೆ ಆಗಿ. ಎಲ್ಲಿವರೆಗೆ ಇವರ ನಡುವಿನ ಹೊಂದಾಣಿಕೆ ಇರಲಿಲ್ಲ ಅಂತ ಹೇಳಿದ್ರೆ ಹನಿಮೂನ್ಗೆ ಹೋದಂಥವ್ರು ಶ್ರೀಲಂಕಾದಿಂದ ಜಗಳವನ್ನು ಮಾಡಿಕೊಂಡು ವಾಪಸ್ ಬರ್ತಾರೆ ಅಂತ ಹೇಳಿದ್ರೆ ಇವರ ನಡುವಿನ ಬಾಂಡಿಂಗ್ ಅಲ್ಲಿ ಗೊತ್ತಾಗುವಂಥದ್ದು. ಅಂದ್ರೆ ಈಕೆ ಮನೇಲೂ ಕೂಡ ಅದ್ದೂರಿಯಾಗಿ ಮದುವೆಯನ್ನು ಮಾಡಿಕೊಟ್ಟಿರ್ತಾರೆ. ಅರಮನೆ ಮೈದಾನದಲ್ಲಿ ಮದುವೆಯನ್ನ ಮಾಡಿಕೊಡ್ಬೇಕು ಅಂದ್ರೆ ನಿಜಕ್ಕೂ ಅವರು ಒಂದ್ ಹಂತಕ್ಕೆ ರಿಚ್ ಇರಲೇಬೇಕಾಗ್ತದೆ. ಅಲ್ಲಿ ಮದುವೆಯನ್ನ ಮಾಡಿಕೊಡ್ತಾರೆ, ಈತನಿಗೆ ಬೇಕಾಗಿರುವಂತಹ ಚಿನ್ನಾಭರಣಗಳು ಏನ್ ಬೇಕು ಎಲ್ಲವನ್ನೂ ಕೊಟ್ಟಿರ್ತಾರೆ. ಅದಾದ್ರೂ ಕೂಡ ಈಕೆಗೆ ಮುಂದಿನ ದಿನಮಾನಗಳಲ್ಲಿ ಇವರ ಪೋಷಕರಿಂದ ಬರಬೇಕಾಗಿದ್ದಂತಹ ಏನು ಚಿರಾಸ್ತಿ ಇರ್ಬೋದು, ಸ್ಥಿರಾಸ್ತಿಗಳೇನಿರುತ್ತೆ ಅದು ಈಗಲೇ ಬೇಕು, ತೆಗೆದುಕೊಂಡು ಬಂದ್ಬಿಡು, ನಿಂಗೆ ಏನೇನು ಬರುತ್ತೆ ಅದೆಲ್ಲ ನಮಗೆ ಕೊಡಿಸು, ತಗೊಂಬ, ಬರ್ಸ್ಕೊಂಬ ಅಂತೇಳಿ ಆಕೆಗೆ ಕಿರುಕುಳವನ್ನು ಕೊಡ್ತಾ ಇದ್ರು. ಈ ವಿಚಾರವಾಗಿ ಪದೇ ಪದೇ ಗಂಡ ಹೆಂಡತಿ ಮತ್ತು ಅವರ ಅತ್ತೆಯವರ ಮನೇಲಿ ಗಲಾಟೆಗಳು ನಡೀತಾನೆ ಇತ್ತು. ಸೊ ಇವೆಲ್ಲವನ್ನು ಕೂಡ ಅವಳು ನಮ್ಮ ಜೊತೆ ಹೇಳ್ಕೊಂತಾ ಇದ್ಲು ಅಂತೇಳಿ ಅವರ ಮನೆಯವರು ಸ್ಪಷ್ಟಪಡಿಸಿರುವಂಥದ್ದು. ಇದೇ ವಿಚಾರಕ್ಕೆ ಜಗಳಗಳಾಗ್ತಾ ಇತ್ತು. ಇದೇ ಕಾರಣಕ್ಕಾಗಿ ಆಕೆ ಏನೋ ಈ ಗಂಡನ ಮನೇಲಿ ಜಗಳ ಆದ ನಂತರ ತಾಯಿ ಮನೆಗೆ ಬರ್ತಾಳೆ. ತಾಯಿ ಮನೆಗೆ ಬಂದ ನಂತರ ಮನನೊಂದು ಅಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡು ಮೃತಪಟ್ಟಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ದೂರನ್ನು ಪಡ್ಕೊಳ್ಳಲಾಗಿದೆ. ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಆರೋಪಿಗಳೇನು ಸೂರಜ್ ಇರ್ಬೋದು, ಸಂಜಯ್ ಇರ್ಬೋದು, ಅವರ ತಾಯಿ ಏನಿದ್ದಾರೆ ಆರೋಪತಿ ಅವರಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇರುವಂಥದ್ದು. ಎಲ್ಲರೂ ಕೂಡ ನಾಪತ್ತೆ ಆಗಿದ್ದಾರೆ, ಅವರ ಬಂಧನವನ್ನು ಮಾಡಿಲ್ಲ ಅಂತೇಳಿ ಅವರ ಬಂಧನಕ್ಕೆ ಆಗ್ರಹಿಸಿ ಮೃತದೇಹವನ್ನ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಪೊಲೀಸ್ ಠಾಣೆ ಮುಂದೆನೂ ಕೂಡ ಹೋಗಿದ್ರು, ಅವರ ಮನೆ ಮುಂದೆನೂ ಕೂಡ ಪ್ರತಿಭಟನೆಗಳಾಗಿರುವಂಥದ್ದು. ಅಂದ್ರೆ ಸೊ ಅವ್ರನ್ನ ಬಂಧಿಸಲೇಬೇಕು. ಕೇವಲ ವರದಕ್ಷಿಣೆಗೋಸ್ಕರ ಈ ಅವರ ಮಗಳು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರೆ ಅಂದ್ರೆ ಎಷ್ಟು ಮಟ್ಟಿಗೆ ಕಿರುಕುಳವನ್ನು ಕೊಟ್ಟಿದ್ದಾರೆ ಇದು ಗೊತ್ತಾಗಬೇಕು, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತೇಳಿ ಅವರ ಮನೆಯವರು ಪಟ್ಟು ಹಿಡಿದು ಕೂತಿರುವಂಥದ್ದು. ಹೀಗಾಗಿ ಈ ಸಂಬಂಧ ಪೊಲೀಸರು ಕೂಡ ಅವರ ಮನವೊಲಿಸುವಂತ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಕಾನೂನಿನ ಅಡಿಯಲ್ಲಿ ನಾವು ಖಂಡಿತವಾಗಿ ಅವ್ರನ್ನ ಬಂಧಿಸಿ ನಿಮ್ಮ ಮಗಳ ಸಾವಿಗೆ ಏನ್ ನ್ಯಾಯವನ್ನು ಕೊಡಬೇಕು, ತಪ್ಪಿದ್ರೆ ಖಂಡಿತವಾಗೂ ಕೊಡಿಸ್ತೀವಿ ಅಂತ. ಆದ್ರೆ ಈಗಲೇ ಬಂಧನ ಮಾಡಬೇಕು, ಈಗಲೇ ಬಂಧಿಸಬೇಕು ಅಂತೇಳಿ ಪಟ್ಟು ಹಿಡಿದು ಅವರು ಪ್ರತಿಭಟನೆಗೆ ಏನು ಮೃತದೇಹವನ್ನ ಮುಂದೆ ಇಟ್ಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಪೊಲೀಸರು ಅವ್ರನ್ನ ಮನವೊಲಿಸಿ ಆರೋಪಿಗಳ ಪತ್ತೆಗೂ ಕೂಡ ವಿಶೇಷ ತಂಡಗಳನ್ನ ರಚನೆಯನ್ನು ಮಾಡಿಕೊಂಡು ಆರೋಪಿ ಬಂಧನಕ್ಕೂ ಕೂಡ ಮುಂದಾಗಿರುವಂಥದ್ದು. ದಶರಥ್.